ಹಬ್ಬದ ಟೈಮಿಗೆ ಮತ್ತು ಕೆಲವೊಂದು ವಿಶೇಷ ಸಂದರ್ಭದಾಗ ಮಾಡುವಂಥ ಒರಳು ಚಿತ್ರಾನ್ನ ಹಳೆ ಕಾಲದ ರೆಸಿಪಿ. ಮೊದಲ ಇದಕ್ಕೆ ಒಂದು ಸ್ಪೆಷಲ್ ಮಸಾಲೆ ರುಬ್ಕೋಬೇಕು. ಮಿಕ್ಸಿ ಜಾರ್ನಾಗ ಹಸಿ ಕೊಬ್ಬರಿ ಅಂದ್ರೆ ಫ್ರೆಶ್ ಕಾಯಿ ತುರಿ, ಜೀರಿಗೆ, ಕಲ್ಲುಪ್ಪು, ಕರಿಬೇವು, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಬೆಲ್ಲ, ಚಿಟ್ಕಿ ಇಂಗು, ಕೊತ್ತಂಬರಿ ಮತ್ತು ನೆನೆಸಿದ ಹುಣಸೆಹಣ್ಣು ಹಾಕಬೇಕು. ಬರೀ ಹುಣಸೆಹಣ್ಣು ಮಾತ್ರ ಹಾಕ್ರಿ, ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಹಿಂಗೆ ಇದನ್ನು ನೀರು ಹಾಕ್ಲಾರ್ದ ನೈಸಂಗೆ ರುಬ್ಬಿ ಸೈಡಿಗೆ ಎತ್ತಿಟ್ಬಿಟ್ಟು ಆಮೇಲೆ ಒಂದು ಕಡಾಯಿ ಬಿಸಿ ಮಾಡೋಕ್ಕಿಟ್ಟು ಎಣ್ಣೆ ಹಾಕಕತ್ತೀನ್ರಿ. ರುಬ್ಬಿದ ಮಸಾಲೆನ ನಾವು ಎಣ್ಣೆಗೆ ಚಲೋತಂಗೆ ಹುರಿಬೇಕು. ಅದಕ್ಕೆ ಈ ರೆಸಿಪಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದಾರೆ. ಇದು ಚಂದಂಗೆ ಚಟಪಟ ಅಂತ ಸಿಡಿದ್ಮೇಲೆ ಶೇಂಗಾ ಹಾಕಿ ಕೆಂಪಾಗೋತನ ಹುರಿಬೇಕು. ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನೂ ಹಾಕಿ ಇವನ್ನೂ ಲೈಟಂಗೆ ಕೆಂಪಾಗೋತನ ಫ್ರೈ ಮಾಡಬೇಕು. ಈ ಎಲ್ಲ ಸಾಮಗ್ರಿನ ಚಂದಂಗೆ ಹುರಿದ ಮೇಲೆ ಈಗ ಕರಿಬೇವು, ಒಂದು ಎರಡು ಮೂರು ಒಣ ಮೆಣಸಿನ್ಕಾಯಿ, ಅರ್ಶಿನ ಪುಡಿ, ಚಿಟ್ಕಿ ಹಿಂಗೆ ಹಾಕಿ ಮಿಕ್ಸ್ ಮಾಡಿರಿ. ಆಮೇಲೆ ರುಬ್ಬಿದ ಮಸಾಲೆ ಹಾಕ್ರಿ. ಸಣ್ಣ ಉರಿ ಒಳಗೆ ಇದನ್ನು ಒಂದು ಎರಡು ಮೂರು ನಿಮಿಷ ತನಕ ಚಲೋತಂಗೆ ಹುರಿಬೇಕು. ಮೊದ್ಲಿನ ಕಾಲದಾಗ ಹಬ್ಬದ ಟೈಮಿಗೆ ಈ ಎಲ್ಲ ಸಾಮಗ್ರಿನ ಒರಳ್ನಾಗ ರುಬ್ಬಿ ಮಾಡ್ತಿದ್ರಂತ್ರಿ. ಅದಕ್ಕೆ ಈ ಚಿತ್ರಾನ್ನಕ್ಕೆ ಒರಳು ಚಿತ್ರಾನ್ನ ಅಂತ ಹೆಸರು ಬಂತು. ಆದ್ರೆ ಈಗಿನ ಬ್ಯುಸಿ ಲೈಫ್ನಾಗ ನಮ್ಗೆ ಯಾರ ಕಡೆನೂ ಅಷ್ಟು ಟೈಮೂ ಇಲ್ಲ, ಪೇಷನ್ಸೂ ಇಲ್ಲ. ಹಾಗಾಗಿ ನಾವು ಮಿಕ್ಸರ್ನಾಗನ ರುಬ್ಬಿ ಮಾಡಬೇಕು. ಈ ಮಸಾಲೆನ ನೀವು ಬೇಕಂದ್ರೆ ಜಾಸ್ತಿ ಪ್ರಮಾಣದಾಗ ಮಾಡಿ ಹಿಂಗೆ ಒಗ್ಗರಣೆಯೊಳಗೆ ಚಂದಂಗೆ ಇದನ್ನು ಬಾಡಿಸಿ ತಣ್ಣಗಾದ್ಮೇಲೆ ಫ್ರಿಜ್ನಾಗ ಒಂದು ನಾಲ್ಕೈದು ದಿನ ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಗೆ ಬೇಕಾದಾಗ ಪಟ್ನ Chitranna ಮಾಡ್ಕೋಬೋದು. ಸ್ವಲ್ಪ ಹೊತ್ತಾದ್ಮೇಲೆ ಹಿಂಗೆ ಸೈಡಿಗೆ ಎಣ್ಣೆ ಬಿಟ್ಕೊಂಡು ಬರಕ್ಕೆ ಶುರು ಆಗತ್ತೆ ನೋಡ್ರಿ. ಅಂದ್ರೆ ಅವಾಗ ಗೊಜ್ಜು ಚಲೋ ತೆಂಗೆ ಹುರಿದೈತೆ ಅಂತ ಹೇಳಿ ಅರ್ಥ. ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷ ಇದನ್ನು ತಣ್ಣಗಾಗೋತನ ಬಿಡಬೇಕು. ಗೊಜ್ಜು ಸ್ವಲ್ಪ ತಣ್ಣಗಾದ್ಮೇಲೆ ವೈಟ್ ರೈಸ್ನಾಗ ಹಾಕಿ ಸಾವಕಾಶ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಆತ್ರಿ ಒರಳು ಚಿತ್ರಾನ್ನ ರೆಡಿ. ಆದ್ರೆ ಇಲ್ಲಿ ಎರಡು ವಿಷಯ ನೀವೇನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ವೈಟ್ ರೈಸು ಸ್ವಲ್ಪ ಬೆಚ್ಚಗಿರಬೇಕು ಮತ್ತು ಗೊಜ್ಜುನು ಸ್ವಲ್ಪ ಬೆಚ್ಚಗಿರಬೇಕು. ಆಮೇಲೆ ಗೊಜ್ಜು ಹಾಕಿ ಮಿಕ್ಸ್ ಮಾಡಿದ್ಮೇಲೆ ವೈಟ್ ರೈಸ್ನ ಮತ್ತೆ ನಾವು ಬಿಸಿ ಮಾಡಬಾರ್ದು. ಸೊ ಫ್ರೆಂಡ್ಸ್, ಈ ಸಲ ಹಬ್ಬಕ್ಕೆ ನೀವು ಈ Chitranna ಮಾಡಿ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರೆ, ಸ್ವಲ್ಪ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹಂಗೆ ಕಮೆಂಟ್ ಮಾಡೋದನ್ನು ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. Thank you.